ಉತ್ತರ ಕರ್ನಾಟಕದ ರೈತರ ಜೀವನಾಡಿಯಾಗಿರುವ ನಾಗರಬೆಟ್ಟ ಏತ ನೀರಾವರಿ ಯೋಜನೆಯನ್ನ ತಕ್ಷಣವೇ ಪೂರ್ಣಗೊಳಿಸಬೇಕು ಹಾಗೂ ಬೆಳೆಗಳಿಗೆ ವೈಜ್ಞಾನಿಕ ಬೆಂಬಲ ಬೆಲೆ ನೀಡಬೇಕೆಂದು ಆಗ್ರಹಿಸಿ ಹಿರೇಮುರಾಳದ ರೈತ ಮುಖಂಡ ಹಾಗೂ ಜೆಡಿಎಸ್ ರಾಜ್ಯ ಪರಿಷತ್ ಸದಸ್ಯ ಬಿಬಿ ಪಾಟೀಲ್ ಅವರು ಬೆಳಗಾವಿಯ ಸುವರ್ಣಸೌಧದ ಆವರಣದಲ್ಲಿ ಬೃಹತ್ ರೈತರ ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು. ಜಾಗೃತಿ ಜಾಥಾ ಮೂಲಕ ಹೋರಾಟಕ್ಕೆ ಕರೆಯನ್ನ ಅವರು ನೀಡಿದ್ದರು. ಈ ಹೋರಾಟಕ್ಕೂ ಮುನ್ನ ಬಿಬಿ ಪಾಟೀಲ್ ಅವರು ನಾಗರಬೆಟ್ಟ ಏತ ನೀರಾವರಿ ವ್ಯಾಪ್ತಿಯ ಸುಮಾರು 10ಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ಸಂಚರಿಸಿ ರೈತರಲ್ಲಿ ಜಾಗೃತಿಯನ್ನ ಮೂಡಿಸಿದ್ದರು. ಸರ್ಕಾರದ ವಿಳಂಬ ನೀತಿಯಿಂದಾಗಿ ರೈತರಿಗಾಗುತ್ತಿರುವ ಅನ್ಯಾಯವನ್ನು ವಿವರಿಸಿ ನೂರಾರು ರೈತರು ಬೆಳಗಾವಿ ಅಧಿವೇಶನದತ್ತ ಹೆಜ್ಜೆ ಹಾಕುವಂತೆ ಮಾಡುವಲ್ಲಿ ಅವರು ಯಶಸ್ವಿಯಾಗಿದ್ದರು. ಸಚಿವರಿಗೆ ಮನವಿ ಮತ್ತು ಸದನದಲ್ಲಿ ಪ್ರತಿಧ್ವನಿಸಿದ ಧ್ವನಿ. ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದ ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರಿಗೆ ಬಿಬಿ ಪಾಟೀಲ್ ಅವರು ಮನವಿಯನ್ನ ಸಲ್ಲಿಸಿದರು. ಈ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿದ ಬಿಬಿ ಪಾಟೀಲ್ ಅವರು, ನಮ್ಮ ಮನವಿಗೆ ಸ್ಪಂದಿಸಿದ ಸಚಿವರು ಸದನದಲ್ಲಿ ಚರ್ಚಿಸುವ ಭರವಸೆಯನ್ನ ನೀಡಿದ್ದರು. ಅದರಂತೆ ಮುದ್ದೇಬಿಹಾಳ ಶಾಸಕ ಸಿಎಸ್ ನಾಡಗೌಡ ಅವರು ಸದನದಲ್ಲಿ ನಾಗರಬೆಟ್ಟ ಯೋಜನೆಯ ಬಗ್ಗೆ ಧ್ವನಿಯನ್ನ ಎತ್ತಿದ್ದಾರೆ. ಇದಕ್ಕೆ ಉತ್ತರಿಸಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಯೋಜನೆ ಪೂರ್ಣಗೊಳಿಸುವ ಭರವಸೆಯನ್ನ ನೀಡಿದ್ದಾರೆ. ಆದರೆ ಈ ಭರವಸೆ ಕೇವಲ ಮಾತಿಗೆ ಸೀಮಿತವಾಗಬಾರದು, ಕೆಲಸ ಆರಂಭವಾಗಬೇಕೆಂದು ಒತ್ತಾಯಿಸಿದರು. ಬೆಂಬಲ ಬೆಲೆ ಘೋಷಣೆ ಕೇವಲ ಪ್ರಚಾರಕ್ಕೆ ಸೀಮಿತ. ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ ಬಿಬಿ ಪಾಟೀಲ್, ಸರ್ಕಾರ ಬೆಂಬಲ ಬೆಲೆಯ ಘೋಷಣೆ ಮಾಡಿದೆ ಹೊರತು ಎಲ್ಲಿಯೂ ಸರಿಯಾದ ಖರೀದಿ ಕೇಂದ್ರಗಳನ್ನು ಆರಂಭಿಸಿಲ್ಲ. ಮೆಕ್ಕೆಜೋಳ ಮತ್ತು ತೊಗರಿ ಕೇಂದ್ರಗಳು ಇನ್ನೂ ತೆರೆಯದ ಕಾರಣ ರೈತರು ಬೆಳೆದಂತಹ ಬೆಳೆಗಳು ಹುಳು ಹಿಡಿಯುತ್ತಿವೆ. ಕೃಷಿ ಸಚಿವರ ಆದೇಶಕ್ಕೆ ಅಧಿಕಾರಿಗಳು ಕಿಮ್ಮತ್ತು ನೀಡುತ್ತಿಲ್ಲವೇ? ರೈತರು ಸಂಕಷ್ಟಕ್ಕೆ ಸರ್ಕಾರ ತಕ್ಷಣ ಸ್ಪಂದಿಸದೇ ಇದ್ದರೆ ಹೋರಾಟವನ್ನು ತೀವ್ರಗೊಳಿಸಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಇದೇ ತಿಂಗಳ 9ನೇ ತಾರೀಕು ನಾವು ಸುವರ್ಣಸೌಧ ಬೆಳಗಾವಿ ಇಲ್ಲಿ ನಡೆದಿರ್ತಕ್ಕಂಥ ಒಂದು ವಿಧಾನಸಭಾ ಸದಸ್ಯರ ಒಂದು ಸಭೆಗೆ ನಾವು ರೈತ ಮುಖಂಡರು ಎಲ್ಲರೂ ಸೇರಿಕೊಂಡು ಹೋಗಿದ್ವಿ. ಆ ಹೋಗೋದಕ್ಕಿಂತ ಮುಂಚೆಗೆ ನಮ್ಮ ಈ ನಾಗರಬೆಟ್ಟ ಏತ್ ನೀರಾವರಿ ಬಗ್ಗೆ ಸುಮಾರು 10 ವರ್ಷಗಳಿಂದ ನೆನಗುದಿಗೆ ಬಿದ್ದು ಟರ್ಬೈನ್ಸ್ಗಳು ರೆಡಿ ಇದ್ದು ಒಂದು ಹಿಂಗೆ ಬಟನ್ ಹೊಡೆದ್ರೆ ನೀರು ಬರುವಂಥ ಒಂದು ಸ್ಟೇಜ್ ಅದ. ಆದರೂ ಸತತವಾಗಿ 10 ವರ್ಷದಿಂದ ಕೆನಾಲ್ಗಳು ಅಲ್ಲಿಗಲ್ಲೇ ನಿಂತು ಇವತ್ತ ಒಬ್ರು ರೈತರ ಹೊಲಗಳಿಗೂ ನೀರು ಬಂದಿಲ್ಲ. ಅದ್ರ ಬಗ್ಗೆ ಹೋರಾಟಕ್ಕಾಗಿ ನಾವು ಎಲ್ಲ ಪ್ರತಿ 15 ಗ್ರಾಮಗಳನ್ನು ಅಡ್ಡಾಡಿದ್ವಿ. ಆರ್ಯಮುರಾಳು, ಜಂಗಮುರಾಳು, ಹಿರೇಮುರಾಳು, ನಾಗರಬೆಟ್ಟ, ಆಮೇಲೆ ಡೊಂಕ್ಮಡು, ಆಮೇಲೆ ಸೋಮನಾಳು, ಆಮೇಲೆ ಅಡವಿ ಸೋಮನಾಳು ಎಲ್ಲಾ ಗ್ರಾಮಗಳಿಗೆ ಹೋಗಿ ಜಲಪುರು ರೈತರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ಕೊಂಡು ಒಂದು ರೈತರನ್ನ ಒಂದು ಸಂಘಟನೆ ಮಾಡಿಕೊಂಡು ಅವರು ಎಂಥ ಪರಿಸ್ಥಿತಿ ಒಳಗೆ ಬಂದ್ರಪ್ಪ ಅಂದ್ರೆ ಹಿಂದಿನ ದಿವಸ 8ನೇ ತಾರೀಕು ಆಲ್ಮಟ್ಟಿ ರೈಲ್ವೆ ಸ್ಟೇಷನ್ದೊಳಗ ಅವ್ರು ವಯಸ್ಸಾದವ್ರು ಕೂಡ 60-70 ವಯಸ್ಸಾಗಿರ್ತಕ್ಕಂಥ ಮುದುಕರು ಕೂಡ ಈ ಉತ್ಸಾಹದಿಂದ ಆ ಒಂದು ಹೋರಾಟದೊಳಗೆ ಭಾಗವಹಿಸ್ಲಿಕ್ಕೆ ಹೋಗುದ್ರಾಗ ಪೊಲೀಸರು ಸುಮಾರು ಒಂದು 6,000 ಜನ ಪೊಲೀಸರು ನಿಯೋಜಿಸಿದ ಸರ್ಕಾರ.
ಸುವರ್ಣಸೌಧಕ್ಕೆ
ಪೊಲೀಸರು ರೈಲ್ವೆ ಸ್ಟೇಷನ್ ಒಳಗ ಎಲ್ಲಾ ರೈತರನ್ನು ಕೂಡ ಹಾಕಿದ್ರು. ಬಂದ್ರು ಅವ್ರು, ನೀವ್ ಎಲ್ಲಿಗೆ ಹೋಗ್ತೀರಿ ನಡ್ರಿ, ಬಸ್ಗೆ ಹತ್ರಿ, ನಿಮ್ಮನ್ನ ಓದು ನಾವ್ ಒಂದ್ ಕಡೆ ಬಿಡ್ತೀವಿ ಅಂದ್ರು. ನಾವ್ ನೋಡ್ರಿ ಒಂದ್ ಕಡೆ ನಮ್ಮನ್ ಬಿಡೋದಕ್ ಬಂದಿಲ್ಲ, ನಮ್ಮ ಒಂದು ಕೂಗನ್ನ ನಾವು ಅಲ್ಲಿ ಸುವರ್ಣಸೌಧಕ್ಕೆ ಮುಟ್ಟಿಸ್ಬೇಕಾಗ್ಯದ, ಆ ಉದ್ದೇಶದಿಂದ ನಾವು ಬಂದೀವಿ ಅಂತ ಹೇಳಿದ್ವಿ. ಆದ್ರೂ ಎಲ್ಲ ಒಂದು ರೈತರನ್ನ ಒಂದ್ ಬಸ್ನ ಕರ್ಕೊಂಡು ಹೋಗಿ ಅವ್ರ ಏನದ ಇನ್ನೂ ಆ ಸುವರ್ಣಸೌಧ 2 ಕಿಲೋಮೀಟರ್ ಇರೋ ಮುಂದ ಅದಕ್ಕಿಂತ ಮೊದಲಿಗೆ ಒಂದ್ ಕಡೆ ನಮ್ಮನ್ನ ಕೂಡ ಹಾಕ್ಲಿಕ್ಕೆ ನೋಡಿದ್ರು. ನಾವ್ ಹೇಳಿದ್ವಿ ನೋಡ್ರಿ, ಈ ತರ ನೀವ್ ಏನಾದ್ರೂ ನಮ್ಮ ಮ್ಯಾಗ ದೌರ್ಜನ್ಯ ಮಾಡಿದ್ರಿ ಅಂತಂತಂದ್ರ ನಾವು ಸುಮ್ನೆ ಇರುದಿಲ್ಲ, ರೈತರು ರೊಚ್ಚಿಗೆ ಹೇಳ್ತಾರ ಅಂತ ಹೇಳಿ ನಡು ರಸ್ತೆಯಲ್ಲಿ ನಾವ್ ಎಲ್ಲಾರು ಕೂತ್ಕೊಂಡಿದ್ವಿ, ಧರಣಿ ಕೂತ್ಕೊಂಡಿದ್ವಿ. ಹೆದ್ದಾರಿ ಬಂದ್ ಮಾಡಿದ್ವಿ. ಬಂದ್ ಮಾಡಿದಾಗ ಒಬ್ಬ ಪೊಲೀಸ್ ಅಧಿಕಾರಿ DYSP ಬಂದ್ ಏನಂದ್ರು, ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದೀನಿ, ನಾನು ನಿಮ್ಮನ್ನ ಅಲ್ಲಿ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡ್ಸಕ್ ಆಗಲ್ಲ ಅಂತಂದ್ರು. ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡ್ಸಕ್ ಆಗಲ್ಲ ಅಂತಂದ್ರ ಮುಖ್ಯಮಂತ್ರಿಗಳು ಇಲ್ಲಿ ಬರ್ಲಾಕ್ ಹೇಳ್ರಿ, ಹೌದಿಲ್ಲ? ಆಮೇಲೆ ಅಥವಾ ಉಪಮುಖ್ಯಮಂತ್ರಿ, ನೀರಾವರಿ ಸಮಸ್ಯೆ ಉಪಮುಖ್ಯಮಂತ್ರಿ ಬರ್ಲೇಬೇಕು ಅಂತ ಹೇಳಿದ್ವಿ ನಾವು. ಕಡಿಕೆ ಏನ್ ಹೇಳ್ದ, ಇಬ್ಬರನ್ನ ನಾನು ಕರ್ಕೊಂಡ್ ಬರ್ಲಿಕ್ಕೆ ಆಗೋದಿಲ್ಲ, ಅಟ್ಲೀಸ್ಟ್ ಬೇರೆ ಇನ್ನೊಬ್ಬರು ಮಂತ್ರಿನ ಕರ್ಕೊಂಡ್ ಬರ್ತೀನಿ, ನನ್ಗೆ 2 ತಾಸು ಟೈಮ್ ಕೊಡ್ರಿ, ನಿಮ್ಗೊಂದು ಪ್ಲೇಸ್ ಕೊಟ್ಟಿನಿ, ಇಲ್ಲೇ ಇಲ್ಲೇ ಇರ್ಬೇಕು ನೀವು ಅಂತ ಹೇಳಿದ್ರು. ಎಲ್ಲಾ ರೈತರು ಕೂಡಿ ಅಲ್ಲಿ ಕುಂತಾಗ 2 ತಾಸಿನ ನಂತರ ಅವ್ರೇನು ಚಲುವರಾಯ ಸ್ವಾಮಿ ಅವ್ರನ್ನ ಕರ್ಕೊಂಡ್ ಬಂದ್ರು. ಚಲುವರಾಯ ಸ್ವಾಮಿ ಅವರು ಅವ್ರು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ರು, ನಾನು ಮುಖ್ಯಮಂತ್ರಿಗಳಿಗೆ ಮುಟ್ಟಿಸ್ತೀವಿ ಅಂತ ಹೇಳಿದ್ರು. ಅದಾದ್ಮ್ಯಾಗ ಅದೇ ಸಮಯದಲ್ಲಿ ಅಲ್ಲೇನು ಸಭೆ ನಡೆದಿತ್ತು ಇದು ಸುವರ್ಣಸೌಧದೊಳಗ ಸಂಜೆನಾಗ. ಆ ಸಂಜೆ ಸಭೆಯೊಳಗ ಸ್ವತಃ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಶಾಸಕರು ಈ ನಾಗರಬೆಟ್ಟ ಏತ್ ನೀರಾವರಿ ಬಗ್ಗೆ ದನಿ ಎತ್ತಿದರು. ಆಮೇಲೆ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ DK Shivakumar ಸಾಹೇಬ್ರು ಅವರು ಕೂಡ ನಾಗರಬೆಟ್ಟ ಏತ್ ನೀರಾವರಿ ಅಂತ ಹೆಸರು ತಗೊಂಡು ಇದು ನೆನಗುದಿಗೆ ಬಿದ್ದದ, ಅವರು 7-8 ವರ್ಷ ಲೇಟ್ ಆಗ್ಯದ ಅಂತ ಒಪ್ಕೊಂಡ್ರು ಅವರು. ಆಮೇಲೆ 170 ಕೋಟಿ ಅಂದಾಜು, ಮತ್ತೆ ಅದಕ್ಕೆ ನಾವು ನಮ್ಮ ಇದು ಸ್ಟೇಟ್ಮೆಂಟ್ ನೋಡಿ ಕೊಟ್ಟಿದ್ವಿ. 170 ಕೋಟಿಗೆ ಸುಮ್ಮನೆ ನಾವು ಕ್ಯಾಲ್ಕುಲೇಷನ್ ಮಾಡಿದ್ರೆ 10 ವರ್ಷಕ್ಕೆ 70 ಕೋಟಿ ರೂಪಾಯಿ ಬಡ್ಡಿ ಆಗ್ತದೆ. ಆ ಬಡ್ಡಿ ಯಾರಿಗೆ, ಯಾರ ತಲೆ, ಮತ್ತೆ ರೈತರ ತಲೆ ಮ್ಯಾಗ ಬರುತ್ತದೆ. ಅವ್ರು ಆಶ್ವಾಸನೆ ಮಾಡಿದಾರ, ಏಪ್ರಿಲ್ ತಿಂಗಳದೊಳಗಾಗಿ ನಿಮ್ದೆಲ್ಲಾ ಪ್ರಾಜೆಕ್ಟ್ ನ ನಾನು ಕಂಪ್ಲೀಟ್ ಮಾಡ್ಕೊಡ್ತೀನಿ, ಅದಕ್ಕೆ ಒಂದು ಸದಸ್ಯರ ಒಂದು ಕಮಿಟಿ ಮಾಡ್ತೀನಿ ಅಂತ ಹೇಳ್ಯಾರ. ಆದ್ರಿಂದ ನಾನು ನಮ್ಮ ತಾಲೂಕಿನ ಶಾಸಕರಿಗೆ ಮತ್ತ ನೀರಾವರಿ ಮಂತ್ರಿಗೆ ನಾವು ಏನಪ್ಪಾ ಅಂದ್ರೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರ, ಚಲುವರಾಯ ಸ್ವಾಮಿ ಅವ್ರು ಏನ್ ಹೇಳಿದ್ರು, ನಾವ್ ಅಲ್ಲಿ ಕೇಳಿದ್ವಿ, ಈ ಕಬ್ಬು ಇದು ಕಬ್ಬಿನ ಬೆಳೆಗಾರ ಬಗ್ಗೆ ಕೇಳಿದ್ವಿ. ಆಮೇಲೆ ಮೆಕ್ಕೆಜೋಳ, ಅವ್ರಂದ್ರು ನಾನು 60 ಟನ್ ಮೆಕ್ಕೆಜೋಳ ಖರೀದಿ ಮಾಡ್ಲಿಕ್ಕೆ ಆರ್ಡರ್ ಕೊಟ್ಟಿನ ಅಂತ ಹೇಳಿದ್ರು. ಆರ್ಡರ್ ಕಾಪಿನೂ ಕಳಿಸಿದಾರ. ನಾ ಕೇಳ್ತೀನಿ, 10-10 ವರ್ಷಗಟ್ಲೆ ಒಂದೊಂದು ಪ್ರಾಜೆಕ್ಟ್ಗಳು ಹಿಂಗ್ ಬಿದ್ದಾಗ ಪ್ರಶ್ನೆ ಮಾಡೋರು ಯಾರು? ಅವರೇ ಮಾಡ್ಬೇಕಲ್ಲ. ಈ ಒಂದ್ ಸಲ ಅಲ್ಲ, ಎರಡ್ ಸಲ ಅಲ್ಲ, ನಿಮ್ಮನ್ನು 7-8 ಸಲ ಇವತ್ತು ಅದೇ ರೈತರೇ ಅದೇ ಒಕ್ಕಲಿಗರೇ ನಿಮ್ಮನ್ನ ಆರ್ಸಿ ಕಳ್ಸ್ಯಾರ. ಎದಕ್ ಕಳ್ಸಿರ್ತಾರ? ನಮ್ಮ ಸಮಸ್ಯೆಗಳನ್ನ ಕೇಳ್ರಿ, ಹೋಗಿ ನೀವು ಏನದ ವಿಧಾನಸೌಧ ಅಥವಾ ಸುವರ್ಣಸೌಧದೊಳಗೆ ಮುಟ್ಟಿಸ್ರಿ, ನಮ್ಮ ಒಂದು ಬಹಳ ನಿಮ್ಲಿಂದ ಒಳ್ಳೇದಾಗಲಿ ಅಂತ ಮಾಡಿರ್ತಾರೆ. 300 TMC ಇಲ್ಲೇ ಮಗ್ಗಲದಲ್ಲಿ ಆಲ್ಮಟ್ಟಿ ಡ್ಯಾಮ್ ನಲ್ಲಿ ಪ್ರತಿ ವರ್ಷ 300 TMC ಹಂಗೆ ಹೊರ್ಕೊಂಡು ಆಂಧ್ರಕ್ಕೆ ಹೋಗ್ತದ. ಆಂಧ್ರ ಜನ ಬೇಕಾದಷ್ಟು ಶ್ರೀಮಂತರಾಗ್ಯಾರ. ಯಾರು ಕೇಳೋ ಧೈರ್ಯನೇ ಇಲ್ವೋ, ಅಥವಾ ಕೇಳಿಕ್ ಆಸಕ್ತಿ ಇಲ್ಲೋ, ಅಥವಾ ರೈತರ ಬಗ್ಗೆ ನಿಮ್ಗೆ ಕಾಳಜಿ ಇಲ್ಲೋ ವಿಚಾರ ಮಾಡ್ಬೇಕಾಗ್ತದೆ. ಯಾಕಂತಂದ್ರ ನಾನು ಬಹಳ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಇವತ್ ನೋಡ್ರಿ, ಇವತ್ತು ಪ್ರತಿಯೊಂದಕ್ಕೂ ನಾವು ಹೋರಾಟ ಮಾಡುವಂತ ಸಮಸ್ಯೆನೇ ಇನ್ನ ಈ ತಾಲೂಕಿನಲ್ಲಿ ತಂದಿಟ್ಟಾರ. ಯಾಕಂದ್ರ ಅಲ್ಲಿ ತಹಸೀಲ್ದಾರ್ ಮೇಡಮ್, ತಹಸೀಲ್ದಾರ್ ಇದ್ದಾರ. ತಹಸೀಲ್ದಾರ್ ಅಂತೂ ನೀವು ಏನ್ ಹೋದ್ರಿ ಏನು ಒಂದ್ ಮಾತನ್ನು ಮಾತಾಡೋದಿಲ್ಲ ಅವ್ರು. ಈ ಮೆಕ್ಕೆಜೋಳ ಖರೀದಿ ಮಾಡ್ಬೇಕು, ಆ ಖರೀದಿ ಕೇಂದ್ರ ತೆಗಿಬೇಕು, ಆಮೇಲೆ ತೊಗರಿಗೆ ಬೆಂಬಲ ಬೆಲೆ ಏನ್ ಕೊಡ್ಬೇಕು, 8,000 10,000 ಕೊಡ್ತೀನಿ ಅಂತೀರಿ, ಕೊಡ್ರಿ, ಯಾವಾಗ ಕೊಡ್ತೀರಿ? ಎಲ್ಲ ತೊಗರಿ ಬುರ್ಬುರಿ ತಿಂದು ಹೋಗುದಂತಾರ ನಮ್ ಕಡೆ. ಬುರ್ಬುರಿ ತಿಂದ್ರ ಅದ್ ತೊಗೊಂಡು ಅದೇನ್ ಮಾಡ್ಬೇಕು? ಮೆಕ್ಕೆಜೋಳಕ್ಕೆ ಒಬ್ರು ಫೋನ್ ಮಾಡಿದ್ರೆ ನಾವ್ ಸುವರ್ಣಸೌಧ ಇದ್ದಾಗ ಏನಂದ್ರ, ಸರ ಮೆಕ್ಕೆಜೋಳಕ್ಕೆ ಹುಳ ಹತ್ತಕತ್ತೇವ, ಯಾವಾಗ ಮಾಡ್ತಾರೆ ಇವ್ರು ಅಂತ. ಇಲ್ಲಿ ಕೇಳಿದ್ರೆ ಹೇಳ್ತಾರ DC ಕೇಳಂತಾರ, DC ಕೇಳಿದ್ರೆ ನಮ್ಗೆ ಆರ್ಡರ್ ಬಂದಿಲ್ಲ ಅಂತಾರ. ಅಲ್ಲಿ ಚಲುವರಾಯ ಸ್ವಾಮಿ ಅವ ಏನಪ್ಪಾ ಕೃಷಿ ಸಚಿವರೇ ಸ್ವತಃ ನಮ್ಗೆ ಕಾಪಿ ಕೊಟ್ಟಾರ, ನಮ್ಗೆ ಆರ್ಡರ್ ಕಾಪಿ ಕೊಟ್ಟಿದಾರ. ಇಲ್ಲಿ ನೋಡ್ರಿ, ನಾನು ಆರ್ಡರ್ ಮಾಡಿದೀನಿ ತಗೊಳ್ರಿ. ಅದು ಯಾರು ನಮ್ಮ ಸೆಕ್ರೆಟರಿ ಇದ್ದಾರಲ್ಲ, ನಮ್ಮ ಕರ್ನಾಟಕ ಸರ್ಕಾರದ ಸೆಕ್ರೆಟರಿ ಮೇಡಮ್ ಅವರೇ ಅದು ಸೈನ್ ಮಾಡಿದ ಕಾಪಿ ನನ್ನ ಹತ್ರ ಇದೆ. ಮತ್ ಈಗಾದ್ರೂ ಯಾಕೆ ಮೀನಾಮೇಷ ಮಾಡ್ತಾ ಇದ್ದೀರಿ? ಬೆಲೆಯನ್ನು ಕೊಡ್ರಿ ನೀವು. ಆ ಉಳ್ಳಾಗಡ್ಡಿ ಅಂತೂ ಹಾಳಾಗಿ ಹೋಗ್ಬಿಡ್ತೀವಿ. ಒಂದೊಂದ್ ಚೀಲಕ ಅವ್ರು ಏನಪ್ಪಾ ಅಂದ್ರೆ 80 ರೂಪಾಯಿ ಒಂದ್ ಚೀಲ ಮಾರಕತ್ತಾರ ಅವ್ರಂತ್ರು. ಮತ್ತ ರೈತರು ಸತ್ಯನಾಶ ಆದಂಗೆ ಅದು. ಯಾಕಂದ್ರೆ ಅದ್ರಲ್ಲಿಂದ ಏನಾದ್ರೂ ಒಂದ್ ಬೆಳೆ ಬೆಳ್ಕೊ, ಅದ್ರಲ್ಲಿಂದ ಏನಾದ್ರೂ ಒಂದ್ ಮಾಡ್ಕೋಬೇಕಂತ ಮಾಡಿರ್ತಾರ ಅವ್ರು. ಮತ್ತೀಗ ಈ ಕೂಲಿ ಆಳಂತರೂ ಒಂದೊಂದ್ ಕೂಲಿ ಆಳಿಗೆ 500-500 ರೂಪಾಯಿ ಅದ. ಈಗ ಯಾವ ಪರಿಸ್ಥಿತಿ ಬಂದದಪ್ಪ ಅಂದ್ರ ಸುಮ್ಮ ನಾವ್ ಒಕ್ಕಲ್ತನನೇ ಬೇಡ ಅನ್ನೋ ಪರಿಸ್ಥಿತಿ ರೈತರಿಗೆ ಬಂದದ. ಈಗ್ಲಾದ್ರೂ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಆಮೇಲೆ ಮೊನ್ನೆ ಬೆಳೆ ಪರಿಹಾರ ಮಾಡಿದ್ರು, ಬೆಳೆ ಪರಿಹಾರ ವಿತರಣೆ ಮಾಡಿದ್ರಿ. ಇದು ನಾನು ಎಕ್ಸಾಂಪಲ್ ಉದಾಹರಣೆ ಹೇಳ್ತೀನಿ. ನಮ್ಮ ಊರಿನಲ್ಲಿ ಒಬ್ಬರ ಅಕೌಂಟಿಗೆ 5,000 ಬಂದ, ಒಬ್ಬರ ಅಕೌಂಟಿಗೆ 10,000 ಬಂದ, ಒಬ್ಬರ ಅಕೌಂಟಿಗೆ 40,000 ಬಂದ. ನೀವು ಯಾರನ್ನ ಕೇಳಿ ಎಲ್ಲಿ ವೀಕ್ಷಣೆ ಮಾಡಿದ್ರಿ, ಏನ್ ಮಾಡಿದ್ರಿ? ಸ್ವತಃ ನಾವು ನಮ್ಮ ಊರಲ್ಲಿ ಒಂದಿಬ್ರು ಹೋಗಿ ತಹಸೀಲ್ದಾರ್ಗ ಮಾಡಿದ್ರಿ, ಅದ್ರ ಬಗ್ಗೆ ನಾವು ಎನ್ಕ್ವೈರಿ ಮಾಡ್ತೀವಿ. ಏನ್ ಎನ್ಕ್ವೈರಿ ಮಾಡ್ತೀರಿ? ಆಮೇಲೆ ಮೊದ್ಲು ದುಡ್ಡ ನೀವು ಹಾಕ್ಲಿಕ್ಕೂ ವಿಳಂಬ ಮಾಡೋದು, ಹಾಕಿದ ಮ್ಯಾಗ ಯಾರೋ ಅಲ್ಲಿ ಮಧ್ಯವರ್ತಿಗಳು ಒಬ್ಬ ಯಾವನೋ ಒಬ್ಬ ವ್ಯಕ್ತಿ ಹೆಸರು ಹೇಳಿದ್ರು, ಅವನೇನೋ ದುಡ್ಡು ತಿಂದು ಈ ತರ ಮಾಡಿದಾನ, ಅವ್ರು ಹೆಚ್ಚು ಕಡಿಮೆ ಮಾಡಿದಾನ ಅಂತ. ಅದು ಯಾರ್ ಜವಾಬ್ದಾರಿ? ಯಾರು ಅವ್ರು ಬರುದೇ? ಅವ್ರು ತಹಸೀಲ್ದಾರ್ ಬರ್ತದ, ಇಲ್ಲಪ್ಪ ಅಂತಂದ್ರ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬರ್ತದ. ಅಂತ ವ್ಯಕ್ತಿಗಳನ್ನ ನೀವು ಯಾಕ ನೀವು ಆ ಕಚೇರಿಯಲ್ಲಿ ಸೇರ್ಸ್ಕೋತೀರಿ?